ಮೈಸೂರಿನಲ್ಲಿ ನಿನ್ನೆ ಮೊನ್ನೆ ಎಲ್ಲ ಒಂದು ಮಾಧ್ಯಮದ ಒಂದು ಮೂಲಕ ನಾವು ಕೇಳಿರೋ ಹಾಗೆ ಈ ಎರಡು ಫ್ಲೈಓವರ್ಗಳು ಅವರು ಮಾಡ್ತಾರೆ ಅಂತ ಜೆ ಎಲ್ ಬಿ ರೋಡ್ ಮೇಲೆ ಮತ್ತು ವಿನೋಬಾ ರೋಡ್ ಮೇಲೆ ಮೆಟ್ರೋಪೋಲ್ ಒಂದು ವೃತ್ತದಿಂದ ಇನ್ಕಲ್ವರೆಗೆ ಅಥವಾ ಅದಕ್ಕಿಂತ ಜಾಸ್ತಿ ಒಂದು ವಿಸ್ತಾರವಾದಂಥ ಒಂದು ಫ್ಲೈಓವರ್ ಮತ್ತು ಜೆ ಎಲ್ ಬಿ ರೋಡ್ ಇದೀ ಒಂದು ಜೆ ಎಲ್ ಬಿ ರೋಡಲ್ಲಿ ಫ್ಲೈಓವರ್ ಮತ್ತು ಅಂಡರ್ ಪಾಸಿನೋ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಒಂದು ಕಾನ್ಸೆಪ್ಟನ್ನು ಮಂಡಿಸಿದ್ದಾರೆ ಬಹಿರಂಗವಾಗಿ ಎಲ್ಲೂ ಮಾಡಿಲ್ಲ ಆದರೂ ಸಹ ಎಲ್ಲ ಟೆಸ್ಟಿಂಗ್ ನಡೆದಿದೆ ಸಾಯಿಲ್ ಟೆಸ್ಟಿಂಗ್ ಮಾಡಿದ್ದಾರೆ ಮತ್ತು ಆಗಲೇ ಒಂದು ಕಾನ್ಸೆಪ್ಟ್ ವಿಡಿಯೋನು ಕೂಡ ಇದ್ರ ಬಗ್ಗೆ ಮಾಡಾಗಿದೆ ನಮ್ಮ ಒಂದು ವಿರೋಧ ಈ ಈ ಒಂದು ಯೋಜನೆಗಿರೋದು ಕಾರಣ ಒಂದೇ ಜಿ ಎಲ್ ಬಿ ರೋಡ್ ಇರ್ಬೋದು ವಿನೋಬಾ ರೋಡ್ ಇರ್ಬೋದು ಎರಡು ಒಂದು ಪಾರಂಪರಿಕ ರಸ್ತೆಯಾಗಿ ಗುರುತಿಸಲಾಗಿದೆ ಮೈಸೂರು ಪಾರಂಪರಿಕ ರಸ್ತೆಗಳು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹದಿನೈದು ಇವುದಾವೆ ಅದು ಆ ಪಾರಂಪರಿಕತೆಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಪಾರಂಪರಿಕ ರಸ್ತೆಗಳನ್ನು ಗುರುತಿಸಿದರು ಅಂದರೆ ಸುತ್ತಮುತ್ತ ಇರುವಂಥದ್ದು ಹಸಿರು ಹದಕ್ಕೂ ಇರ್ಬೋದು ಅದರ ಬಲಿ ಇರುವಂಥದ್ದು ಎಲ್ಲ ಪಾರಂಪರಿಕ ಕಟ್ಟಡಗಳು ಇರ್ಬೋದು ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಎಲ್ಲ ಪಾರಂಪರ ಇರ್ಬೋದು ಅದನ್ನ ಉಳಿಸ್ಬೇಕಾಗಿದೆ ಅಂದರೆ ಆ ಯಾವೊಂದು ಇಮೇಜ್ ಇದೆ ಒಂದು ಟ್ರೀ ಲೈನ್ ಇದೆ ಮತ್ತು ಜೊತೆಗೆ ಇರುವಂಥದ್ದು ಎಲ್ಲ ಕಟ್ಟಡಗಳು ಮತ್ತು ಇರುವಂಥದ್ದು ಏನು ಮೈಸೂರಿನ ಗುರ್ತಿದೆ ಅದನ್ನ ಉಳಿಸ್ಕೋಬೇಕಾಗಿದೆ ಅಂತ ಆ ಪಾರಂಪರಿಕ ಒಂದು ಯೋಜನೆಯನ್ನು ರೂಪಿಸಲಾಗಿದೆ ಜೊತೆಗೆ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಈ ಹುನ್ಸೂರು ರಸ್ತೆ ಒಂದು ರೈಲ್ವೆ ಇದು ಡಿಪಾರ್ಟ್ಮೆಂಟಿಂದ ರೈಲ್ವೆ ನಮ್ಮ ಸ್ಟೇಷನಿಂದ ಶುರುವಾಗಿ ನಂತರ ಮಡಿಕೇರಿವರೆಗೂ ಹೋಗೋದು ನಮ್ಮ ಕ್ಷೇತ್ರದ ಒಂದು ಹೃದಯ ಭಾಗ ಆ ರಸ್ತೆ ಮೇಲೆ ನಾವೇ ನಿತ್ಯ ಓಡಾದು ಮುನ್ಸೂರಿಗೆ ಹೋಗೋದು ಪಿರಿಯಾಪಟ್ಣಗೆ ಹೋಗೋದು ಮಡಿಕೇರಿಗೆ ಹೋಗ್ಬೇಕಂದ್ರೆ ಅದೇ ರಸ್ತೆ ನಾವು ಬಳಸೋದು ಹೌದು ಊಟ್ಕಳ್ಳಿ ನಂತರ ಇದು ಭಾಳನೇ ಕಷ್ಟ ಅಲ್ಲಿ ಭಾಳ ಟ್ರಾಫಿಕ್ ಸಮಸ್ಯೆ ಇದೆ ಅದು ಬೇರೆ ರೀತಿಯಲ್ಲಿ ನಾವು ಬಗೆಹರಿಸ್ಬೋದು ಆದರೆ ಆ ಊಟ್ಕಳ್ಳಿ ವರೆಗೂ ಅಥವಾ ಈವನ್ ಐಶ್ವರ್ಯ ಪೆಟ್ರೋಲ್ ಬಂಕು ಇತ್ಯಾದಿ ಅದರವರೆಗೂ ನಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಟ್ರಾಫಿಕ್ ನಿರಂತರವಾಗಿ ಫ್ಲೋ ಆಗ್ತಾ ಇದೆ ಇದು ಹೆಚ್ಚಿನ ಒಂದು ಗಾಡಿಗಳು ವಾಹನಗಳು ಇದ್ದರೂ ಸಹ ಟ್ರಾಫಿಕ್ ಫ್ಲೋ ನೀಟಾಗಿ ಇದೆ ಭಾಳ ವಿಸ್ತಾರವಾದಂಥ ಬೀದಿಗಳು ಇರೋ ಕಾರಣಕ್ಕಾಗಿ ಅದು ಯಾವಾಗಲೂ ಸಹ ಏನೂ ಸಮಸ್ಯೆ ಇಲ್ಲ ಈ ಎರಡು ಯೋಜನೆಯೂ ಕೂಡ ಆಗಲೇ ಕಾನ್ಸೆಪ್ಟ್ ಸ್ಟೇಜ್ಗೆ ವಿಡಿಯೋ ಮಾಡೋದ್ರಲ್ಲಿ ಡಿ ಪಿ ಆರ್ ಮಾಡೋದರಲ್ಲಿ ಮುಂದುವರಿತಾವೆ ಸಾಯಿಲ್ ಟೆಸ್ಟಿಂಗ್ ಮಾಡ್ತವ್ರೆ ಆಗಲೇ ಇದು ಯಾವುದೇ ಒಂದು ಜನರ ಒಂದು ಭಾವನೆ ಅಥವಾ ಅವರ ಅಭಿಪ್ರಾಯ ತಗೊಳ್ದೇನೆ ಸಂಶೋಧನೆ ಅಥವಾ ಅಧ್ಯಯನ ಮಾಡ್ದೇನೆ ಇದಕ್ಕೆ ಆಗಲೇ ಅವರು ಕಾಲಿಟ್ಟಿದ್ದಾರೆ ಸೊ ಇದು ನಮ್ಮ ತೀವ್ರವಾಗಿ ವಿರೋಧ ಬಾ ವಿರೋಧ ಮಾಡಬೇಕಾಗಿದೆ ನಗ ನಾಗರಿಕರ ಒಂದು ಅಭಿಲಾಷೆ ಅಥವಾ ಅವರ ಆಕಾಂಕ್ಷೆ ಮೇರೆಗೆ ಇದು ಮಾಡಿರ್ತಕ್ಕಂಥದ್ದು ಯೋಜನೆ ಅಲ್ಲ ಜೊತೆಗೆ ನಮ್ಮ ಹಸಿರು ಹದಕ್ಕು ಏನಿದೆ ರೋಡಲ್ಲಿ ನಮ್ಮ ಡಿ ಹಳೆ ಡಿ ಸಿ ಆಫೀಸು ಅಠಾರ ಕಚೇರಿ ಆಫೀಸು ನಂತರ ಅಲ್ಲಿರುವಂಥದ್ದು ಕಲಾಮಂದಿರ ಆ ಒಂದು ರಸ್ತೆ ಡಿ ಸಿ ಇದೆ ಆದಂಥ ಒಂದು ರೆಸಿಡೆನ್ಸ್ ಇದೆ ಜಲದರ್ಶಿನಿ ಇದೆ ನಮ್ಮ ರೀಜನಲ್ ಆಫೀಸರ್ ಅವ್ರದ್ದು ಕೂಡ ಅಲ್ಲಿ ರೆಸಿಡೆನ್ಸ್ ಇದೆ ಸಿ ಎಫ್ ಟಿ ಆರ್ ಇದೆ ಸಂಪೂರ್ಣವಾಗಿ ಒಂದು ಹಸಿರು ಅದಕ್ಕೆ ಕುಕ್ಕರಳ್ಳಿ ಕೆರೆ ಇದೆ ಮಾನಸ ಗಂಗೋತ್ರಿ ಇದೆ ಪೂರ್ತಿ ಒಂದು ಹಸಿರು ಹದಿಕೇ ಅದು ಒಂದು ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಬೀದಿ ಮೈ ಸಮಸ್ತ ಮೈಸೂರು ನಾಗರಿಕರು ಅಲ್ಲಿ ಬರೀ ವಾಹನಗಳ ಮೂಲಕ ಅಲ್ಲ ಅದು ನಡ್ಕೊಂಡು ಬರ್ಬೋದು ಅಲ್ಲಿ ಅಂಥ ಒಂದು ನೆರಳಿದಲ್ಲಿ ಒಳ್ಳೆ ರಸ್ತೆ ಅದು ಅದರೇನು ಹೆಚ್ಚಿನ ಅಭಿವೃದ್ಧಿ ಮಾಡೋದೇನು ಬೇಕಾಗಿಲ್ಲ ಮೇಂಟೆನೆನ್ಸ್ ಮಾಡಿದ್ರೆ ಸಾಕು ಈ ನಿಟ್ಟಿನಲ್ಲಿ ಇವರು ಏನು ಮಾಡ್ತಾ ಇರೋದು ನಾವು ತೀವ್ರವಾಗಿ ವಿರೋಧ ಮಾಡ್ತೀವಿ ಈ ಎರಡು ಫ್ಲೈಓವರ ಅವಶ್ಯಕತೆ ಇಲ್ಲವೇ ಇಲ್ಲ ಎಲ್ಲಿ ಅಭಿವೃದ್ಧಿ ಬೇಕಾಗಿದೆ ನಾವು ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಅಭಿವೃದ್ಧಿ ಮಾಡೋದ್ರಲ್ಲಿ ನಾವು ಸಂಪೂರ್ಣವಾದಂಥ ಬೆಂಬಲ ಇದೆ ಇದು ಅಗತ್ಯವಿಲ್ಲದೆ ಇರುವಂಥದ್ದು ಏನು ಯೋಜನೆಗಳು ರೂಪಿಸ್ತಾ ಇದ್ದಾರೆ ಅದು ದಯವಿಟ್ಟು ಮಾಡಬೇಡಿ ಅಂತ ನಾವು ಬೇಡಿಕೆಯನ್ನು ಕೊಡ್ತಾ ಇದ್ವಿ ಇಂಥ ಒಂದು ಯೋಜನೆಗಳು ಜನರ ಒಂದು ಆಕಾಂಕ್ಷಿ ಮೇರೆಗೆ ಅಧ್ಯಯನ ಅಥವಾ ಸಂಶೋಧನೆ ಮಾಡುವಂಥದ್ದು ದೃಷ್ಟಿಯಲ್ಲಿ ಅವ್ರು ಮಾಡಬೇಕಾಗಿದೆ ಈ ಥರ ಬರೀ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ ನಾವು ಅಭಿವೃದ್ಧಿ ಇರೋದೇ ಅಲ್ಲ ಅಭಿವೃದ್ಧಿ ಬೇಕಾಗಿದೆ ನಾನೇ ಸರಿ ಹೇಳಿದ್ರು ಬೇಕಾದಷ್ಟು ಕಡೆ ನಮ್ಮ ಟ್ರಾಫಿಕ್ ಸಮಸ್ಯೆ ಮೈಸೂರು ಒಂದು ಏನು ಈ ಹಳೆ ಮೈಸೂರು ನಗರ ಏನಿದೆ ಅದರ ಒಂದು ಆಚೆ ಅತಿ ಅವಶ್ಯ ಬೇಕಾಗಿದೆ ರಿಂಗ್ ರೋಡಿನ ಅಭಿವೃದ್ಧಿ ಮಾಡಬೇಕಾಗಿದೆ ಬೇರೆ ಬೇರೆ ಯೋಜನೆಗಳು ತರಬೇಕಾಗಿದೆ ಆದರೆ ಈ ಒಂದು ನಿರ್ದಿಷ್ಟವಾಗಿ ಈ ಒಂದು ಪಾರಂಪರಿಕ ನಗರದ ಒಂದು ಕಲೆ ನಮ್ಮ ಗುರುತು ಆ ಸಂಸ್ಕೃತಿಯನ್ನು ಏನು ಉಳಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿದೆ ಮುಖ್ಯಮಂತ್ರಿ ಅವರು ಕೂಡ ನಿನ್ನೆ ಒಂದು ಗ್ರೇಟರ್ ಮೈಸೂರು ಸಭೆಯಲ್ಲಿ ಅದೇ ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ ಮೈಸೂರು ನಗರದ ಪಾರಂಪರೆ ಸಂಸ್ಕೃತಿ ಬದ್ಧವಾದಂಥ ಯೋಜನೆಗಳು ರೂಪಿಸಿ ಅಂತ ಹೇಳಿರುವಂಥದ್ದು ಅದೇ ನಿಟ್ಟಿನಲ್ಲಿ ಇವರು ಕೂಡ ಮುಂದುವರಿಲಿ ಅಂತ ನಾವು ಆಗ್ರಹಿಸಿದ್ರು ಅದು ಒಳ್ಳೆ ಒಂದು ಘೋಷಣೆ ಒಳ್ಳೆ ಒಂದು ಹೇಳಿದೆ ನಾವು ಅದೇ ನಿಟ್ಟಿನಲ್ಲಿ ಇವರು ಮಾಡಲಿ ಅವ್ರ ಮಾತಂಗೆ ಅವ್ರು ಹೇಳಿದಂತೆ ಅವ್ರು ಹೇಳಿದ ಹೇಳಿಕೆ ಅಂತೆ ಅವ್ರು ಮುಂದುವರಿಲಿ ನಮ್ದು ಏನುರೋಧ ಇಲ್ಲ ಯಾರಿಗೂ ಗೊತ್ತೇ ಇಲ್ಲ ಅಲ್ಲಿರುವಂಥದ್ದು ಕಾಂಗ್ರೆಸ್ ಶಾಸಕರಿಗೆ ಗಮನಕ್ಕೆ ತಂದಿರಲಿಲ್ಲ ನಿಲುವೇನಿಲ್ಲ ಅವ್ರ ನಿಲುವು ಅವ್ರ ಪಕ್ಷದ ಪರವಾಗಿರತ್ತೆ ನೋಡಿ ಅದು ಮುಖ್ಯ ಇಲ್ಲಿ ನಮ್ಮ ನಿಲುವು ಮುಖ್ಯ ಅಷ್ಟೇ ಈ ಫ್ಲೈಓವರು ಅಗತ್ಯವಿಲ್ಲ ನೀವು ಎಲ್ಲರೂ ಓಡಾಡ್ತಿರೋ ನಾವೆಲ್ಲರೂ ಇಲ್ಲಿ ಪ್ರೆಸ್ನವ್ ಇರ್ಬೋದು ನಾವು ಜನಪ್ರತಿನಿಧಿ ಇರ್ಬೋದು ಜನಸಾಮಾನ್ಯರಿರ್ಬೋದು ಮೈಸೂರು ನಾಗರಿಕರು ಇರ್ಬೋದು ನಿತ್ಯ ಆ ಬೀದಿ ಮೇಲೆ ಓಡಾಡೋದು ನಾವು ಮೆಟ್ರೋಪೋಲ್ ಸರ್ಕಲ್ಲು ಜಲದರ್ಶಿನಿ ಕಲಾಮಂದಿರ ನಿತ್ಯ ಅಲ್ಲಿ ಬ ಜಯಲಕ್ಷ್ಮೀಪುರಮ್ಮು ಗೋಕ ಗೋಕುಲಮ್ಮು ಮತ್ತು ಇತ್ಯಾದಿಯಲ್ಲಿ ಇನ್ನೂ ಇನ್ನೂ ದೂರ ಇಂಕಲು ಉಟ್ಕೊಳ್ಳಿ ಎಲ್ಲರೂ ಬರೋದು ಆ ಬೀದಿಯಲ್ಲೇ ನಮ್ಮೆಲ್ಲರಿಗೂ ಆ ಟ್ರಾಫಿಕ್ ಎಲ್ಲಿ ಟ್ರಾಫಿಕ್ ಸಮಸ್ಯೆ ಇರೋದು ಆ ರೋಡ್ ಮೇಲೆ ಎಲ್ಲರಿಗೂ ಗೊತ್ತಿದೆ ಅದನ್ನು ನಿಖರವಾಗಿ ಅವರು ಬಗೆಹರಿಸಬೇಕಾಗಿದೆ ಇಲ್ಲಿ ಮೆಟ್ರೋಪೋವರ್ ಸರ್ಕಲಿಂದ ನಮ್ಮ ಐಶ್ವರ್ಯ ಪೆಟ್ರೋಲ್ ಬಂಕ್ವರೆಗೂ ಫ್ಲೈಓವರ್ ಅಗತ್ಯವಿಲ್ಲವೇ ಇಲ್ಲ ಮತ್ತು ಫ್ಲೈಓವರ್ಗಳು ಬೇಕಾದಷ್ಟು ಸಂಶೋಧನೆಗಳಿದ್ದಾವೆ ಅದು ಟ್ರಾಫಿಕ್ನ ಬರೀ ಒಂದು ಪಾಯಿಂಟಿಂದ ಬೇರೆ ಪಾಯಿಂಟ್ಗೆ ಹೋಗಾಕತ್ತೆ ಅದು ಅದು ಶಾಶ್ವತವಾದಂಥ ಪರಿಹಾರ ಅಲ್ಲ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ವರೆಗೆ ಇವರು ಮೈಸೂರಲ್ಲಿ ಜನಸಂಖ್ಯಾ ಇಲ್ಲದೆ ಇಲ್ಲದೆ ಇರೋ ಕಾರಣಕ್ಕಾಗಿ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ಇದು ಜನಸಂಖ್ಯೆ ಆಧಾರ ಕೂಡ ಇವತ್ತು ತೆಗೆದಿದೆ ಅದು ಇಲ್ಲ ಸೊ ಪುನಃ ಮೆಟ್ರೋ ಏನು ಪ್ರಸ್ತಾಪ ಮಾಡೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ ನಾವು ಕೂಡ ಕೈ ಜೋಡಿಸ್ತೀವಿ ನಮ್ಮ ನಾವು ಅದರ ಪರ ಇದ್ದೀವಿ ನಮ್ಮ ಪಾರಂಪರಿಕ ನಗರದಲ್ಲಿ ಅಂಡರ್ಗ್ರೌಂಡ್ ಮಾಡುವಂಥ ವ್ಯವಸ್ಥೆ ಇದೆ ಈಗ ಫೋರ್ಟ್ ಕಡೆ ಮುಂಬೈನಲ್ಲಿ ಅಂಡರ್ಗ್ರೌಂಡೇ ಮಾಡಿರೋದು ಯಾಕೆಂದರೆ ಅಲ್ಲೂ ಕೂಡ ಪಾರಂಪರಿಕತೆ ಉಳಿಸಬೇಕು ಅಂತ ಆ ಮೆಟ್ರೋ ಪೂರ್ತಿ ಅಂಡರ್ಗ್ರೌಂಡ್ ಮಾಡಿದ್ದಾರೆ ಮತ್ತು ರೋಡ್ ಕೆಳಗೆ ಹೋಗತ್ತದು ಯಾವುದೇ ಒಂದು ಕಟ್ಟಡ ಒಂದು ಏನು ಸ್ಟ್ರಕ್ಚರಲ್ ಏನು ಸಮಸ್ಯೆ ಬರದೇ ಆ ಥರ ಒಂದು ಒಳ್ಳೆ ಮೆಟ್ರೋ ಮಾಡಿದ್ದಾರೆ ಮುಂಬೈಲಿ ಮೈಸೂರಲ್ಲೂ ಅದೇ ಮಾಡ್ಬೋದು ನೀವು ಪ್ರಸ್ತಾಪ ಮಾಡಿ ಮುಂದುವರಿಯೋಣ ನಾವು ನಾವು ಕೂಡ ಕೈ ಜೋಡಿಸ್ತೀವಿ ಇಂಥ ಒಂದು ಅಭಿವೃದ್ಧಿಯ ಒಂದು ಹೆಸರಿನಲ್ಲಿ ಇಂಥ ಒಂದು ಯೋಜನೆ ಮಾಡೋದು ಅಗತ್ಯವಿಲ್ಲದೆ ಇರತಕ್ಕಂಥ ಯೋಜನೆ ಮಾಡೋದು ಅವಶ್ಯಕತೆ ಇಲ್ಲ ರಸ್ತೆ ಅಗ್ಲೀಕರಣ ಮಾಡ್ತಾ ಇಲ್ಲ ಇವರು ಫ್ಲೈಓವರ್ ಮಾಡ್ತಾ ಇರ್ತಾರಲ್ಲ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ನೀವು ಹೆಚ್ಚು ಒತ್ತು ಕೊಡಬೇಕಾಗಿದೆ ಈಗ ಬೆಂಗಳೂರಲ್ಲಿ ಲೆಕ್ಕ ಇಲ್ಲದೇ ಇರ್ತಕ್ಕಂಥ ಫ್ಲೈಓವರ್ಗಳಿದೆ ಫ್ಲೈಓವರ್ ಮೇಲೆ ಫ್ಲೈಓವರ್ ಇದೆ ಒಂದು ಕಡೆ ಮೂರು ಫ್ಲೈಓವರ್ ಬಂದಿದ್ದಾವೆ ಫ್ಲೈಓವರ್ ಮೇಲೆ ಫ್ಲೈಓವರ್ ಮೇಲೆ ಇನ್ನೊಂದು ಫ್ಲೈಓವರ್ ಇನ್ನು ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಿಲ್ಲ ನಮ್ಗೆ ಬೇಕಾಗಿರೋದು ಪಬ್ಲಿಕ್ ಟ್ರಾನ್ಸ್ಪೋರ್ಟು ನಾನ್ ಮೊಬ್ ನಾನ್ ಮೊಬೈಲ್ ಏನು ನಾನ್ ಮೊಬಿಲಿಟಿ ಟ್ರಾನ್ಸ್ಪೋರ್ಟು ಅಂದರೆ ಸೈಕ್ಲಿಂಗ್ ಪಾತ್ಗಳು ಇತ್ಯಾದಿ ಎಲ್ಲ ಅದು ಮಾಡಿದರೆ ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಲ್ಲ ಆದರೆ ವೈಜ್ಞಾನಿಕವಾಗಿ ಅದನ್ನ ರೂಪಿಸಬೇಕಾಗಿದೆ ಮತ್ತು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದೆ ನೀವು ಯಾವ ಪಾಯಿಂಟಿಂದ ಯಾವ ಪಾಯಿಂಟು ನಿಮಗೆ ಗಾಡಿ ಬಳಸಬೇಕಾಗಿದೆ ನಿಮ್ಮ ನಿಮ್ಮ ಸುತ್ತಾನೆ ನಿಮಗೆ ಅಭಿವೃದ್ಧಿ ಎಲ್ಲಿ ಬೇಕಾಗಿದೆ ಅದು ಮಾಡಿಕೊಡ್ಬೇಕಾಗಿದೆ ಮೈಸೂರಲ್ಲಿ ಜನಸಂಖ್ಯೆ ನೀವಾಗಲೇ ನೋಡಿದ್ದೀರಾ ಹೆಚ್ಚಾಗ್ತಾ ಇದೆ ಬೇರೆ ಬೇರೆ ಲೇಔಟ್ಗಳು ಬಡಾವಣೆಗಳು ಅಭಿವೃದ್ಧಿ ಆಗ್ತಾ ಇದ್ದಾವೆ ಜನ ಬಂದು ಇಲ್ಲಿ ವಾಸ ಆಗಲಿಕ್ಕೆ ಬರ್ತಾ ಇದ್ದಾರೆ ಮತ್ತು ಜನಸಂಖ್ಯೆಯೂ ಕೂಡ ಅದೇ ಸ್ವಾಭಾವಿಕವಾಗಿ ಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಆದರೆ ಇಲ್ಲಿ ಮೈಸೂರಲ್ಲಿ ಎಲ್ಲ ಮಾರ್ಕೆಟ್ಗಳು ಕೇಂದ್ರದಲ್ಲೇ ಇರೋದು ನೀವು ಅದನ್ನ ವಿಸ್ತಾರ ಮಾಡಿ ಬೇರೆ ಬೇರೆ ಜಾಗದಲ್ಲಿ ಮಾರ್ಕೆಟ್ ಅವಶ್ಯಕತೆ ಮಾಡಬೇಕಾಗಿದೆ ಬೇರೆ ಬೇರೆ ಬಡಾವಣೆಗಳಲ್ಲಿ ಈಗ ಗ್ರೇಟರ್ ಮೈಸೂರು ಮಾಡುವಾಗ ಇಲ್ಲಿ ಎಲ್ಲರಿಗೂ ಅವ್ರದೇ ಆದಂಥ ಒಂದು ಸ್ಥಳದಲ್ಲಿ ನೀವು ಅವಕಾಶ ಮಾಡಿಕೊಟ್ರೆ ಮಾರ್ಕೆಟ್ಗಳು ಮತ್ತೆ ಬೇರೆ ಬೇರೆ ಸೌಲಭ್ಯಗಳು ಇಲ್ಲಿ ಕೇಂದ್ರಕ್ಕೆ ಬರೋ ಬರೀ ಒಂದು ಅಗತ್ಯ ಇದ್ರೆ ಬರ್ತಾರೆ ಸುಮ್ ಸುಮ್ಮನೆ ಬರಲ್ಲ ಸೊ ಅಂಥ ಒಂದು ವ್ಯವಸ್ಥೆ ರೂಪಿಸಬೇಕಾಗಿರ್ತಕ್ಕಂಥದ್ದು ಬ್ರಾಡ್ ಆಗಿ ಭವಿಷ್ಯವನ್ನು ನೋಡಿಕೊಂಡು ಒಂದು ಯೋಜನೆ ಮಾಡಬೇಕಾಗಿರೋದು ಅತಿ ಅವಶ್ಯ ಮಾಡ್ತಿದ್ದಾರೆ ಅವ್ರು ಹೇಳೋದು ಇದು ಬರೀ ಕಾನ್ಸೆಪ್ಟ್ ಸ್ಟೇಜ್ ಅಲ್ಲಿ ನಾವು ನೋಡೋ ಹಾಗೆ ಈ ಕಾನ್ಸೆಪ್ಟ್ ಸ್ಟೇಜಲ್ಲಿ ಇದ್ರೆ ಈ ಥರ ಆಗ್ಲೇ ಒಂದು ವಿಡಿಯೋ ಮಾಡಿ ಎಲ್ಲ ಇದು ಸಾಯಿಲ್ ಟೆಸ್ಟಿಂಗ್ ಮಾಡಿದ್ರೆ ಆಗಲೇ ಇದಕ್ಕೆ ಮನ್ಸ್ ಮಾಡ್ಕೊಂಡಿದ್ದಾರೆ ಮಾಡೋದಕ್ಕೆ ನಡುವೆಯೂ ಮಾಡಿ ನೋಡಿ ಕಾನೂನಾತ್ಮಕವಾಗಿ ನಾವು ಎಲ್ಲನೂ ಕೂಡ ನಮ್ಮ ಪರ ಇದೆ ಇವರೇನು ಸುಮ್ಮನೆ ತೊಗೊಳೋಕ್ಕಾಗಲ್ಲ ಬೇರೆ ಬೇರೆ ಅಡಚಣೆಗಳು ಇದ್ದೇ ಇದ್ದಾವೆ ಈ ಪಾರಂಪರಿಕ ನಗರದಲ್ಲಿ ಒಂದು ಹೆರಿಟೇಜ್ ಕಮಿಟಿ ಇರ್ಬೋದು ನ್ಯಾಯಾಲಯನೂ ಕೂಡ ಇದೆ ಇವಾಗ ದೇವರಾಜ ಮಾರ್ಕೆಟ್ ಕೂಡ ಭಾಳ ಒಂದು ಒಳ್ಳೆ ಇದು ಆದೇಶಗಳು ಬಂದಿದ್ದಾವೆ ಇನ್ನೂ ಅದು ಮುಂದುವರಿತಾ ಇದೆ ನೋಡೋಣ ಅದು ಹೇಗೆ ಆ ರೀತಿ ಮಾಡುತ್ತೆ ಕಾನೂನಾತ್ಮಕವಾಗಿ ನಾವು ಕೂಡ ಮುಂದುವರಿತೀವಿ ಜನ ಸಾಮಾನ್ಯರಲ್ಲೂ ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ದೃಷ್ಟಿಯಲ್ಲಿ ಹೋಗ್ತಾ ಇದ್ದೀವಿ ಆಗಲೇ ಸಾಮಾಜಿಕ ಜಾಲತಾಣದಲ್ಲಿ ಇದರ ವಿರೋಧವನ್ನು ಹಲವಾರು ವ್ಯಕ್ತಪಡಿಸಿದರು ಅದು ಅನಿವಾರ್ಯ ಅದು ಬೇಕೇ ಬೇಕಾಗಿದೆ ಈ ನಾವೇ ನೋಡ್ತಿದ್ವಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಓಡಾಡುವಾಗ ಈಗ ಊಟ್ಗಳಿ ಇರ್ಬೋದು ನಮ್ಮ ಇದು ಬೋಗಾದಿ ಇರ್ಬೋದು ಅನೇಕ ಪಟ್ಟಣ ಪಂಚಾಯ್ತಿಗಳು ಇದಾವೆ ಕಡ್ಕೋಳ ಇದೆ ನಗರಸಭೆಗಳಿದ್ದಾವೆ ಗ್ರಾಮ ಪಂಚಾಯ್ತಿಗಳಿದ್ದಾವೆ ಎಲ್ಲನೂ ಕೂಡ ಅಲ್ಲಿ ಒಂದು ಎಲೆಕ್ಷನ್ ನಡೆದಿಲ್ಲ ಇವರು ಅದಕ್ಕೆ ಕೇಳೋದೇ ಒಂದು ಇದು ನಮ್ಮ ಗ್ರೇಟರ್ ಮೈಸೂರು ಅಥವಾ ಅದರದ್ದು ಒಂದು ಯೋಜನೆ ಆಗಿಲ್ಲ ಅದೆಲ್ಲನೂ ಸೇರಿಸಿ ನಾವು ಒಂದೇ ಸಮಯದಲ್ಲಿ ಚುನಾವಣೆ ಮಾಡ್ತೀವಿ ಅಂತ ಆ ಚುನಾವಣೆ ಮಾಡದೇ ಇರೋವಂಥದ್ದು ಸಂದರ್ಭದಲ್ಲಿ ಅಲ್ಲಿ ಬೇಕಾಗಿರುವಂಥದ್ದು ಸೌಲಭ್ಯ ಅವ್ರು ಕೊಟ್ಟಿಲ್ಲ ಜೊತೆಗೆ ನಮ್ಮ ಫಿಫ್ಟೀನ್ ಫೈನಾನ್ಷಿಯಲ್ ಕಮಿಷನ್ ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಬರಬೇಕಾಗಿರುವಂಥದ್ದು ಹಣನೂ ಕೂಡ ಈಗ ಹಿಂದೆ ಹೋಗಿದೆ ಮೈ ಎಮ್ ಸಿ ಸಿಗೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕೋಟಿ ಹಣ ನಮಗೆ ಹಿಂದೆ ಹೋಗಿದೆ ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಹೋಗಿದೆ ಅದು ಸೊ ಇದೇ ರೀತಿ ಎಲ್ಲ ಪಟ್ಟಣ ಪಂಚಾಯಿತಿ ನಗರಸಭೆ ಗ್ರಾಮ ಪಂಚಾಯಿತಿಗೂ ಲೆಕ್ಕ ಮಾಡಿದ್ರೆ ನಂಬರ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಸೊ ಈ ನಿಟ್ಟಿನಲ್ಲಿ ಗ್ರೇಟರ್ ಮೈಸೂರು ಬೇಕಾಗಿದೆ ಆ ಗ್ರೇಟರ್ ಮೈಸೂರು ಸರಿಯಾದ ರೀತಿಯಲ್ಲಿ ನಾವು ರೂಪಿಸಬೇಕಾಗಿರ್ತಕ್ಕಂಥದ್ದು ಅತಿ ಅದು ಲಾಭ ಆಗುತ್ತೆ ನಮಗೆ ನಗರಕ್ಕೆ ನಾವು ಅದು ಪ್ಲ್ಯಾನಿಂಗ್ ಮಾಡುವಾಗ ಒಳ್ಳೆ ಇದು ಏನು ತೋಟಗಳು ಒಳ್ಳೆ ಒಂದು ಸೌಲಭ್ಯಗಳು ಮಾರ್ಕೆಟ್ಗಳು ಇತ್ಯಾದಿ ಎಲ್ಲ ಹಾಕಿದ್ರೆ ಒಳ್ಳೆಯ ಒಂದು ಪೊಲೀಸ್ ಸ್ಟೇಷನ್ಗಳು ಎಲ್ಲೆಲ್ಲಿ ಬೇಕಾಗಿದೆ ಕಾನೂನು ದೃಷ್ಟಿಯಲ್ಲಿ ಒಂದು ಹಸಿರು ಅದಕ್ಕೂ ಹೆಚ್ಚಿಸುವ ದೃಷ್ಟಿಯಲ್ಲಿ ಎಲ್ಲನೂ ಮಾಡಿದ್ರೆ ಮತ್ತೆ ಸೈಟು ಕೂಡ ಯಾವ ರೀತಿ ಯಾವ ಮಟ್ಟಕ್ಕೆ ಇರಬೇಕು ಅಭಿವೃದ್ಧಿ ಮಾಡುವಾಗ ಎಷ್ಟಿರಬೇಕು ಎಷ್ಟು ಹಸಿರು ಅದು ಅದಕ್ಕೂ ಇರಬೇಕು ಅದೆಲ್ಲನೂ ಕೂಡ ಮಾಡಿದ್ರೆ ಒಳ್ಳೆಯ ಒಂದು ಯೋಜನೆ ಆಗುತ್ತೆ ಇದು ನಮಗೆ ಒಳ್ಳೆ ಅವಕಾಶ ಆದರೆ ಬೆಂಗಳೂರು ಥರ ನೀವು ವೈಜ್ಞಾನಿಕವಾಗಿ ಮಾಡಿದ್ರೆ ಅದು ನೂರಕ್ಕೆ ನೂರು ನಮಗೆ ಲಾಭ ಆಗಲ್ಲ ಬೆಳಗಾವಿ ಸಹಜವಾಗಿ ಕಬ್ಬಿನ ಬೆಳೆ ಎಮ್ ಎಸ್ ಪಿಗೆ ಕೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ ಸ್ಪಂದಿಸಬೇಕು ತಕ್ಷಣವೇ ರೈತರಿಂದನೇ ನಮ್ಮ ಒಂದು ಬದುಕು ಈ ದೇಶದಲ್ಲಿ ಅವರೇ ಸುಮಾರು ಅರವತ್ತು ಶೇಕಡ ಅಷ್ಟು ವರ್ಕ್ ಫೋರ್ಸ್ ನಮ್ಮ ದೇಶದಲ್ಲಿ ರೈತರೇನೆ ಆ ನಿಟ್ಟಿನಲ್ಲಿ ಅವರ ಅಭಿಲಾಷೆ ಮೇರೆಗೆ ಅವರು ಸ್ಪಂದಿಸಬೇಕಾಗಿದೆ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು ಅವರ ಒಂದು ತಂತ್ರ ಪದೇ ಪದೇ ಎಲ್ಲಕ್ಕೂ ಅದೇ ಮಾಡ್ತಾರೆ ಸಾಮಾನ್ಯವಾಗಿ ಅವರೊಂದು ಆತ್ಮಲೋಕನ ಮಾಡಲಿ ಏನು ಸರ್ಕಾರದ ಪರವಾಗಿ ಅವ್ರು ಏನು ಯೋಚನೆ ಕೊಡಬೇಕಾಗಿದೆ ಏನು ಮಾಡಬೇಕಾಗಿದೆ ಅವರು ತೀರ್ಮಾನ ಮಾಡಲಿ ತಕ್ಷಣವೇ ಸ್ಪಂದಿಸಲಿ ಕೇಂದ್ರ ಸರ್ಕಾರ ಮಾಡಬೇಕಾಗಿರೋ ಕೆಲಸ ಅದು ಆಗಲೇ ಮಾಡಿರತ್ತೆ ಮತ್ತೆ ಮಾಡುತ್ತೆ ಭವಿಷ್ಯದಲ್ಲೂ ಕೂಡ ಇದು ರಾಹುಲ್ ಗಾಂಧಿ ಅವರು ಏನು ಪಿ ಆಗಿರೋ ನಂತರ ಅವರು ನನ್ನ ಇದೇ ಒಂದು ನಿರೂಪಣೆ ಪದೇ ಪದೇ ಬಳಸ್ತಾ ಬಂದಿದ್ದಾರೆ ದೇಶದಲ್ಲಿ ನೀವು ದತ್ತಾಂಶ ಪ್ರಕಾರ ನೀವು ನೋಡೋಕೆ ಹೋದರೆ ಇಪ್ಪತ್ತೈದು ಕೋಟಿ ಜನ ಅಂದರೆ ಇವ ನಂಬರ್ ಇನ್ನೂ ಜಾಸ್ತಿ ಆಗಿದೆ ಅತ್ಯಂತ ಒಂದು ಬಡ ಪರಿಸ್ಥಿತಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಆಚೆಗೆ ಬಂದಿದ್ದಾರೆ ಏನು ನಮ್ಮ ಮಿಡಲ್ ಕ್ಲಾಸು ಕೂಡ ಅವರ ಆದಾಯ ಇರ್ಬೋದು ಅವ್ರಿಗಿರುವಂಥ ಸೌಲಭ್ಯ ಇರ್ಬೋದು ಹೆಚ್ಚಿಸ್ತಾ ಬಂದಿದ್ದೀವಿ ಎಲ್ಲನೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಜನರಿಗೆ ಸೌಲಭ್ಯ ಕೊಡೋ ದೃಷ್ಟಿಯಲ್ಲಿ ಎಲ್ಲ ರೀತಿಯ ಒಂದು ಕ್ರಮ ತಗೋತಾ ಇದ್ದೀವಿ ಮತ್ತೆ ಇಲ್ಲಿ ಜನರ ಒಂದು ಆದಾಯ ಒಂದು ಏನು ಆ್ಯಾವ್ರೇಜ್ ಇನ್ಕಮ್ ಇದೆ ಅದನ್ನು ಹೆಚ್ಚಿಸಲಿಕ್ಕೆ ನಾವು ಒಳ್ಳೆಯ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದು ದತ್ತಾಂಶದಲ್ಲಿ ಅದನ್ನು ಒಂದು ಪ್ರತಿಕ್ರಿಯೆ ಪರಿಣಾಮ ನೀವು ನೋಡ್ಬೋದು ಇವರು ಅದು ನೋಡ್ದೇನೆ ಇದು ಒಂದು ಏನೋ ಒಂದು ತಂತ್ರ ಯಾರೋ ಹೇಳ್ತಾ ಇರೋದ್ರಿಂದ ಇದು ಪದೇ ಪದೇ ಹೇಳೋದ್ರಲ್ಲಿ ಈ ಸುಳ್ಳೆ ಸತ್ಯ ಆಗುವಂಥದ್ದು ನಿಟ್ಟಿನಲ್ಲಿ ಅವ್ರು ಮುಂದುವರಿತಾ ಇರೋದು ಹೊರತು ಇದು ಏನು ಇದಕ್ಕೆ ಹಿನ್ನೆಲೆ ಅಥವಾ ಒಂದು ದತ್ತಾಂಶ ಪ್ರಕಾರ ಏನು ಹೇಳ್ತಾರೆ ನಾನು ಹೇಳ ಅಲ್ಲಿರುವಂಥದ್ದು ಅವರ ಪುತ್ರಿ ಆದಂಥ ಶ್ರೀಮತಿ ಭಾರತಿ ಅವಸರು ಅದೇ ಹೇಳಿದ್ದಾರೆ ಅಲ್ಲಿರೋರು ಎಲ್ಲರೂ ಕಾರ್ಯಕ್ರಮ ಅಟೆಂಡ್ ಮಾಡಿರೋರು ಎಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು ಅದನ್ನು ಸರಿಪಡಿಸ್ಬೇಕಾಗಿದೆ ರಾಜ್ಯ ಸರ್ಕಾರ ತೀರ್ಮಾನ ತೊಗೊಂಡು ಹ್ಞೂ ಅವ್ರ ಮುಂಚೆನೆ ನೋಡಬೇಕಾಗಿತ್ತು ಅದೆಲ್ಲಾನು ಟೆಂಡರ್ ಕೊಡುವಾಗ ಅಥವಾ ಏನು ಪ್ರಕ್ರಿಯೆ ಇತ್ತು ಮುಂಚೆನೇ ಪುತ್ಲಿ ಮಾಡೋರಿಗೆ ಅವರು ಯಾರು ಚೆಕ್ ಮಾಡ್ತಾರೆ ಅದು ಯಾರು ಹೊಣೆ ಅಂತ ಹೇಳಬೇಕು ಡಿ ಸಿ ಇತ್ಯಾದಿ ಅವರೆಲ್ಲರೂ ಒಂದು ಫೋಟೋ ಇಟ್ಕೊಂಡು ನೋಡಬೇಕಾಗಿದೆ ಅದನ್ನ ಎಲ್ಲ ಹೋಗ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಅನಾವರಣೆ ಮಾಡಿಬಿಟ್ಟು ಇದು ಚೇಂಜ್ ಮಾಡ್ಬೇಕಂದ್ರೆ ಏನು ಎಂಥ ಅನ್ಯಾಯ ಅದು ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಮತ್ತು ಪ್ರಸ್ತುತ ಮುಖ್ಯಮಂತ್ರಿ ಅವರು ಪದೇ ಪದೇ ಹೋಲಿಕೆ ಮಾಡೋದು ಅವ್ರಿಗೇ ಅವ್ರದ್ದು ಒಂದು ಪುತ್ಲಿನೇ ನೀವು ಸರಿಯಾದ ರೀತಿಯಲ್ಲಿ ಮಾಡೋಕೆ ಇದ್ದರೆ ಎಂಥ ಅನ್ಯಾಯ ದೊಡ್ಡ ವಿಚಾರ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ ನಾವು ಆದರೆ ಇದು ನಿಜಕ್ಕೂ ನಮ್ಮ ಎಲ್ಲರಿಗೂ ಇದು ಎಲ್ಲರಿಗೂ ಒಂದು ರೀತಿ ಅದು ಅನ್ಯಾಯ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಅದು ಬೇಸರ ಅಂತ ನಾವು ಹೇಳ್ಬೋದು ಏನು ಬೆನಿಫಿಟ್ ಇದೆ ಇದಕ್ಕೆ ಕಾಂಗ್ರೆಸ್ಸಿನ ಆಂತರಿಕ ವಿಷಯ ಬಗ್ಗೆ ನನಗೇನು ಅರಿವು ಇಲ್ಲ ನೀವು ಅವ್ರನ್ನೇ ಕೇಳಬೇಕಾಗಿದೆ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತದೆ ಈಗ ಒಬ್ಬರು ಮುಖ್ಯಮಂತ್ರಿ ಇನ್ನೊಬ್ಬರು ಕಾಂಗ್ರೆಸ್ ಮುಖ್ಯಮಂತ್ರಿ ನಮ್ಮ ಹೋರಾಟ ನಿರಂತರವಾಗಿ ವಿರೋಧ ಪಕ್ಷ ಆಗಿ ನ್ಯಾಯಯುತವಾಗಿ ಜನರಿಗೆ ಒಂದು ಒಳ್ಳೆ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾವು ಮುಂದುವರಿತೇವೆ ನಮ್ಮ ನಮ್ಮ ಗಮನಕ್ಕೂ ಬಂದಿದೆ ಸರ್ಗೂರಲ್ಲಿ ಕೋಟೆ ಕಡೆ ಗುಂಡ್ಲುಪೇಟೆ ಕಡೆಯೂ ಕೂಡ ಇವತ್ತು ನಮ್ಮ ಹೋರಾಟ ಪ್ರತಿಭಟನೆಯೂ ಕೂಡ ಅದೇ ನಿಟ್ಟಿನಲ್ಲಿ ಅಲ್ಲಿ ನಡೀತಾ ಇದೆ ಒಂದು ನೀರು ತುಂಬಿಸೋ ದೃಷ್ಟಿಯಲ್ಲಿ ಮತ್ತು ಇದು ಈ ಹುಲಿ ಮಾನವ ಸಂಘರ್ಷ ದೃಷ್ಟಿಯಲ್ಲಿ ನಡೀತಾ ಇದೆ ಒಂದಂತೂ ಸತ್ಯ ಅರಣ್ಯ ಇಲಾಖೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕಾಗಿದೆ ನಮ್ಮ ಅಲ್ಲಿ ನೋಡ್ತೀವಿ ಅಲ್ಲಿ ಆನೆ ದಾಳಿಗಳು ಜಾಸ್ತಿ ಆಗಿದೆ ಹುಲಿಗಳು ಇದ್ದಾವೆ ತೋ ಕಾಫಿ ತೋಟಗಳು ಒಳಗೆ ಬರ್ತಾ ಇದ್ದಾವೆ ಸದ್ಯ ಅಲ್ಲಿ ಏನೋ ಹುಲಿಯ ಒಂದು ದಾಳಿ ಆಗಿಲ್ಲ ಆದರೆ ಆನೆ ದಾಳಿಗಳು ನಿರಂತರವಾಗಿ ಆಗ್ತಾಯಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿರಂತರವಾಗಿ ತಕ್ಷಣವೇ ಸ್ಪಂದಿಸಬೇಕಾಗಿದೆ ಅವ್ರಿಗೆ ದತ್ತಾಂಶಗಳಿದ್ದಾವೆ ಎಷ್ಟು ಹುಲಿಗಳಿದಾವೆ ಎಷ್ಟು ಆನೆಗಳಿದ್ದಾವೆ ಯಾವುದು ಸಮಸ್ಯೆ ಹುಲಿಗಳು ಯಾವುದು ಸಮಸ್ಯೆ ಆನೆಗಳು ಅಂಥದ್ದು ಅವ್ರಿಗೆ ಗೊತ್ತೇ ಇದೆ ಆ ನಿಟ್ಟಿನಲ್ಲಿ ಅವರು ಯಾವುದು ಹಿಡಿಬೇಕು ಯಾವ್ದನ್ನ ನಾವು ಸ್ಥಳಾಂತರ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿ ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಬೇಕಾಗಿರೋದು ಅತ್ಯವಶ್ಯ ಇದು ತಕ್ಷಣವಾದಂಥ ಒಂದೊಂದು ತಕ್ಷಣವಾದಂಥ ತೊಗೊಬೋದಂಥ ಕ್ರಮ ನಾವು ಈಗ ಶಾಶ್ವತವಾಗಿ ನಾವು ಪರಿಹಾರ ಬೇಕಂದರೆ ಒಂದು ಕ್ಯಾರಿಂಗ್ ಕೆಪ್ಯಾಸಿಟಿ ಎಷ್ಟು ಸಂಖ್ಯೆ ಆಗಿದೆ ಹುಲಿದು ನಮ್ಮ ಎಷ್ಟು ಅರಣ್ಯ ಇದೆ ಆ ಅರಣ್ಯ ಎಷ್ಟು ಹುಲಿಗಳನ್ನ ನಾವು ಅಲ್ಲಿ ಬದುಕ್ಬೋದು ಅಂತ ಒಂದು ಅಧ್ಯಯನ ನಡಿಬೇಕಾಗಿದೆ ಕ್ಯಾರಿಂಗ್ ಕಪ್ಯಾಸಿಟಿ ಅಂತ ನಾವು ಹೇಳ್ತೀವಿ ಆ ಒಂದು ಸಂಶೋಧನೆ ಎಲ್ಲೂ ಮಾಡಿಲ್ಲ ರಾಜ್ಯ ಸರ್ಕಾರ ಅದನ್ನ ಮಾಡಬೇಕಾಗಿದೆ ಮತ್ತು ಒಂದು ವೇಳೆ ಇದು ಓವರ್ ಕನ್ಸರ್ವೇಷನು ಇದೆ ಇಡೀ ಇತಿಹಾಸದಲ್ಲಿ ಕೆರೆ ತುಂಬಿಸೋದು ಇತ್ಯಾದಿ ಎಲ್ಲ ಎಲ್ಲೂ ಆಗ್ತಾ ಇರಲಿಲ್ಲ ಅದು ಇದು ನೋಡಿ ಭಾವನಾತ್ಮಕವಾಗಿ ನಾವು ಮಾತಾಡಿದ್ರೆ ಇದು ನನಗೂ ವಿರೋಧ ಮಾಡ್ತಾರೆ ಯಾಕೆಂದರೆ ಕೆರೆ ತುಂಬಿಸೋದು ಒಳ್ಳೆಯದು ಅವ್ರಿಗೆ ನೀರು ಬೇಕು ಪ್ರಾಣಿಗಳಿಗೆ ಇತ್ಯಾದಿ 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 ಅಂತ ಹೇಳ್ತಾರೆ ಆದರೆ ನಿಜಕ್ಕೂ ನೋಡೋಕ್ಕೆ ಹೋದರೆ ಏನು ನೇಚರಲ್ಲಿ ಅದರದೇ ಆದಂಥ ಒಂದು ವ್ಯವಸ್ಥೆ ಇದೆ ನಾವೇನು ಹೋಗ್ಬಿಟ್ಟ ನಮ್ಮ ಕೈ ಹಾಕೋ ಅವಶ್ಯಕತೆ ಇಲ್ಲ ನೇಚರು ನೇಚರ್ಗೆ ಅದು ಕಾಪಾಡುತ್ತೆ ಪ್ರಕೃತಿ ಪ್ರಕೃತಿಗೆ ಕಾಪಾಡುವಂಥದ್ದು ಒಂದು ವ್ಯವಸ್ಥೆ ಇದೆ ಓವರ್ ಕನ್ಸರ್ವೇಷನ್ ಬೇಕಾಗಿಲ್ಲ ಆ ನಿಟ್ಟಿನಲ್ಲೂ ಕೂಡ ಇಲ್ಲಿ ಸೊ ಎಲ್ಲ ಕಡೆ ಸೋಲಾರ್ ಪಂಪ್ ಹಾಕಿ ಒಂದು ಪಂಪ್ ನೀರು ಪಂಪ್ ಹಾಕೋದು ಸಮರ್ ಟೈಮಲ್ಲೂ ಕೂಡ ಇದೆಲ್ಲ ಬೇಕಾಗಿಲ್ದಕ್ಕಂಥದ್ದು ನೀವು ಬೇಕಾದರೆ ತಜ್ಞರಿಗೆ ಕೇಳಿ ಅರಣ್ಯ ಒಂದು ಸಂರಕ್ಷಣೆ ಮಾಡೋರು ತಜ್ಞರಿಗೆ ಕೇಳಿ ಓವರ್ ಕನ್ಸರ್ವೇಷನ್ನು ನಮ್ಮಲ್ಲಿ ಆಗ್ತಾ ಇದೆ ಹುಲಿಗಳು ಹೆಚ್ಚಿನ ಸಂಖ್ಯೆಗಳಲ್ಲಿ ನಮ್ಮ ಅರಣ್ಯಲ್ಲೇ ಆಗ್ತಿದೆ ನಮ್ಮ ಅರಣ್ಯಗಳು ಟೈಗರ್ ರಿಸರ್ವ್ ಅಂದರೆ ಹುಲಿಗೆ ಮೀಸಲಿಟ್ಟಿರುವಂಥದ್ದು ಏನು ಪ್ರದೇಶಗಳಿದೆ ಒಳ್ಳೆ ಒಂದು ಹೋರಾಟ ಆಗ್ತಾ ಇದೆ ಅದಕ್ಕಾಗಿ ಅಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಆದರೆ ಏನಾಗಿದೆ ಆ ಅರಣ್ಯ ಅಲ್ಲಿ ಇರುವಂಥದ್ದು ಜಾಗದಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿರೋ ಕಾರಣಕ್ಕಾಗಿ ಸಹಜವಾಗಿ ಆಚೆ ಬರ್ತಾಯಿದೆ ಸೊ ಈ ದಾಳಿಗಳು ಹೆಚ್ಚಾಗ್ತೇ ಆಗ್ತಾಯಿದೆ ಸೊ ಶಾಶ್ವತವಾದ ಪರಿಹಾರ ಬೇಕಾಗಿದೆ ತಕ್ಷಣವೇ ಒಂದು ಪರಿಹಾರ ಬೇಕಾಗಿದೆ ಈ ನಿಟ್ಟಿನಲ್ಲಿ ಅರಣ್ಯಾಧಿಕಾರಿಗಳು ಒಂದು ಒಳ್ಳೆಯ ಯೋಜನೆ ರೂಪಿಸಬೇಕಾಗಿರೋದು ಅತಿ ಅವಶ್ಯಕ ಅದಕ್ಕೆ ಹುಲಿ ಸಂಖ್ಯೆ ಜಾಸ್ತಿ ಆಗಿದೆ ನೋಡಿ ಅಕ್ರಮ ರೆಸಾರ್ಟ್ಗಳು ಪ್ರಕೃತಿ ಮೇಲೆ ಒಂದು ಸಮಸ್ಯೆ ಆಗುವಂಥದ್ದು ಹೊರತು ಹುಲಿಗಳ ಮೇಲೆ ಅಥವಾ ಹುಲಿ ದಾಳಿಗಳು ಯೋಚಿಸ್ತಾ ಇದೆ ಅಂತ ಯಾವುದೇ ಒಂದು ಲಿಂಕ್ ಇದೆ ಅಂತ ನಾನು ಎಲ್ಲೂ ಕೇಳಿಲ್ಲ ಸಫಾರಿಗಳು ಹೆಚ್ಚಿಸುವ ದೃಷ್ಟಿಯಲ್ಲೂ ಕೂಡ ಎಲ್ಲೂ ಇದು ಹುಲಿಗಳ ದಾಳಿ ಹೆಚ್ಚಿಸ್ತಾ ಇದೆ ಅಂತ ಲಿಂಕ್ ಇಲ್ಲ ಒಂದು ನೀವು ನೋಡಬೇಕಾಗಿರೋದು ನಮ್ಮದು ಅರಣ್ಯ ಪ್ರದೇಶ ಬಂಡೀಪುರಲ್ಲೇ ಸುಮಾರು ಎಂಟುನೂರಿಂದ ಸಾವಿರ ಒಂದು ಸ್ಕ್ವೇರ್ ಕಿಲೋಮೀಟರ್ ಇದೆ ಅದರಲ್ಲಿ ಬರೀ ನೂರೈವತ್ತು ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಸಫಾರಿ ನಡೆಯೋದು ಟೂರಿಸಮ್ ಝೋನ್ ಅಂತ ಗುರುತಿಸಲಾಗಿದೆ ಬಾಕಿ ಇದೆಲ್ಲ ಕೋರ್ ಅಲ್ಲಿ ಯಾವುದೇ ಒಂದು ಮನ್ ಮನುಷ್ಯರ ಒಂದು ಸೆಟಲ್ಮೆಂಟು ಇಲ್ಲ ಕೆಲವು ಕಡೆ ಇವರು ಬುಡಕಟ್ಟು ಜನಾಂಗ ಇರ್ಬೋದು ಆದರೆ ಅದು ಬಿಟ್ಟರೆ ಸಾಮಾನ್ಯವಾಗಿ ಯಾರೂ ಇಲ್ಲ ಆ್ಯಂಡ್ ಅವರು ಸಾವಿರಾರು ವರ್ಷದಿಂದ ಅಲ್ಲೇ ಇದ್ದು ಅವರು ಒಂದು ರೀತಿ ಅರಣ್ಯ ಪ್ರಕೃತಿ ಜೊತೆಗೇ ಅವ್ರನ್ನ ಹೊಂದಾಣಿಕೆ ಇರುವಂಥದ್ದು ಒಂದು ಸಮುದಾಯ ಅದಕ್ಕಾಗಿ ಇದು ಇದರಿಂದಾನೇ ಇದರ ಪರಿಣಾಮ ಜಾಸ್ತಿ ಆಗ್ತಾ ಇದೆ ಅಂತ ನಾನೇನು ಯಾವುದೇ ಒಂದು ಸಂಶೋಧನೆ ಅಥವಾ ಅಧ್ಯಯನ ನಾನು ಕೇಳಿಲ್ಲ ಒಂದಂತೂ ನಿಜ ಹುಲಿ ಸಂಖ್ಯೆ ಜಾಸ್ತಿ ಇದೆ ಅದರಿಂದ ಆಚೆಗೆ ಬರ್ತಾಯಿದ್ದರು ಮತ್ತು ಜೊತೆಗೆ ಈ ಲ್ಯಾಂಡ ಮತ್ತು ಅಲ್ಲಿರುವಂಥದ್ದು ಏನು ಅನೇಕ ಇದು ಈ ವೀಡ್ಗಳು ಮತ್ತು ಯಾವ್ಯಾವ ಬೇರೆ ಕಡೆಯಿಂದ ವಿದೇಶದಿಂದ ಬಂದಿರುವಂಥ ತಳಿಗಳು ಅದನ್ನ ತೆಗಿಬೇಕಾಗಿದೆ ಯಾಕಂದರೆ ನಮ್ಮ ಏನು ಪ್ರಾಣಿ ಪಕ್ಷಿಗಳಿದ್ದಾವೆ ಅದನ್ನ ಅದು ತಿನ್ನಲ್ಲ ಸೊ ಅದಕ್ಕಾಗಿ ಅದು ಹೆಚ್ಚಿನ ಒಂದು ಮಟ್ಟದಲ್ಲಿ ವಿಸ್ತಾರವಾಗಿ ಬೆಳೀತಾ ಇದ್ದಾವೆ ಲಾಂಟನ ಅಂತೂ ನೀವು ಲೆಕ್ಕ ಇಲ್ದೇ ಒಂದು ನೀವು ಫೀಲ್ಡ್ ಫೀಲ್ಡ್ ಅದು ಗ್ರೀನ್ ಡೆಸರ್ಟ್ ಅಂತ ಕರೀತಾರೆ ಅದು ಬೆಳೀತಾ ಇದೆ ಅದನ್ನ ತೆಗೆದು ಗ್ರಾಸ್ಲ್ಯಾಂಡ್ ಮಾಡಿದರೆ ಇದೇನು ನಮ್ಮ ಜಿಂಕೆಗಳು ಸಾಂಬಾರು ಇತ್ಯಾದಿ ಎಲ್ಲ ಒಳಗೆ ಇರ್ತವೆ ಹುಲಿಗಳು ಒಳಗೆ ಇರ್ತವೆ ಇದು ಹುಲಿ ಸಂಖ್ಯೆ ಜಾಸ್ತಿ ಇದೆ ಅದು ಬೇರೆ ಬಟ್ ಈ ಥರ ಒಂದು ನಿಯಂತ್ರಣ ಮಾಡೋಕ್ಕೆ ಒಂದು ಹತ್ತು ವರ್ಷ ಆದರೂ ಅದು ರೀತಿ ಒಂದು ರೀತಿ ನಿಯಂತ್ರಣ ಆಗುತ್ತೆ ನೋಡಿ ಪರಿಹಾರಗಳು ಬೇಕಾದಷ್ಟಿದೆ ಇದಾರಣ್ಯ ಅಧಿಕಾರಿಗಳಿಗಾಗಲೇ ಗೊತ್ತಿದೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ ಅವ್ರಿಗೆಲ್ಲ ಗೊತ್ತಿದೆ ಅದು ಅವರು ಒಳ್ಳೆ ರೀತಿಯಲ್ಲಿ ಇದು ಕ್ರಮ ತಗೋಬೇಕಾಗಿರೋದು ಅತಿ ಅವಶ್ಯ ಅವರು ತಗೊಳ್ಳಿ ನಾವು ಕೂಡ ಅವ್ರ ಪರ ಇದ್ದೀವಿ ರೈತರ ಪರನೂ ಇದ್ದೀವಿ ಈ ನಿರ್ದಿಷ್ಟವಾಗಿ ಯಾವುದು ಸಮಸ್ಯೆ ಹುಲಿಗಳಿದೆ ಅದನ್ನು ಹಿಡೀಲೇಬೇಕಾಗಿದೆ ಅದು ಅದಕ್ಕೇನು ಪರಿಹಾರ ಇಲ್ಲ